ಉತ್ತರ ಕನ್ನಡ ಜಿಲ್ಲೆಯ ಆಂಕೋಲ ತಾಲೂಕಿನ ನೆವಳಸೆ ಅನ್ನುವಂಥ ಗ್ರಾಮ, ಅಲ್ಲಿನ ಅರಣ್ಯ ಪ್ರದೇಶದಲ್ಲಿ ಹರಿಯುವಂತಹ ಒಂದು ತೊರೆ ಎರಡು ಮೂರು ತಿಂಗಳ ಮೊದಲೇ ಬತ್ತಿ ಹೋಗಿರುವ ಬಗ್ಗೆ ಒಂದು ವಿಡಿಯೋ ವೈರಲ್ ಆಗಿತ್ತು.
ನಾವು ನೆವಳಸೆ, ಅಂಕೋಲದ ನೆವಳಸೆ ದಟ್ಟ ಅರಣ್ಯದಲ್ಲಿದ್ದೇವೆ.
ಅದನ್ನು ರಾಜ್ಯದ ಸ್ವಲ್ಪ ಹಿರಿಯ ಪರಿಸರವಾದಿಯೂ ಆಗಿರುವಂತಹ ದಿನೇಶ್ ಹೊಳ್ಳ ಅವರು ಅವರ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿಕೊಂಡಿದ್ರು.
ನೆವಳಸೆ ಬೆಟ್ಟ ನೋಡಿ, ಇಲ್ಲಿ ಬಹಳ ಆಶ್ಚರ್ಯ ವಿಷಯ ಅಂತ ಹೇಳಿದ್ರೆ, ಮಳೆಗಾಲ ಮುಗೀತು, ಮೊನ್ನೆ ಮೊನ್ನೆ ಮಳೆ ಬರ್ತಿತ್ತು, ತುಂಬಿ ಹರಿಬೇಕಿದ್ದ ಒಬ್ಬ ನದಿ ಇಲ್ಲಿ ಗಂಗಾವಳಿ ನದಿ ಸೇರುವಂತಹ ಪಶ್ಚಿಮ ಘಟ್ಟದ ನೀರಿನ ಬರ್ತದೆ ಸಂಪೂರ್ಣ ಬರಿದಾಗಿದೆ, ಒಂದು ನೀರಿಲ್ಲ ನೋಡಿ.
ಅದು ಈಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಅದರ ಬೆನ್ನಲ್ಲೇ ಅರಣ್ಯ ಸಚಿವರು ಆ ವಿಡಿಯೋ ಆಧಾರದ ಮೇಲೆ ಮತ್ತು ಆ ವಿಡಿಯೋ ಆಧಾರದ ಮೇಲೆ ಬಂದಂತಹ ವರದಿಗಳ ಮೇಲೆ ಒಂದು ಆದೇಶವನ್ನು ಮಾಡಿದ್ದಾರೆ.
ಇಲ್ಲಿ ನಾವು ಜನವರಿ ಫೆಬ್ರವರಿ ತುಂಬಿ ಹರಿತಿದ್ದ ನದಿ ಪ್ರದೇಶ ಇವತ್ತು ಇಷ್ಟು ಮಳೆ ಆಗಿ ನೋಡಿ ಎಂಟಿ ಖಾಲಿ, ಏನಿಲ್ಲ, ನೀರೇ ಇಲ್ಲ, ನೀರಿನ ಹರಿವೇ ಇಲ್ಲ.
ಈ ಥರ ನೇವಳಸೆ ಗ್ರಾಮದಲ್ಲಿ ಹರಿಯುವಂಥ ತೊರೆ ಇಷ್ಟು ಬೇಗ ಬತ್ತಿ ಹೋಗಿ ಅದರಿಂದ ಆಗುವಂಥ ಇಂಪ್ಯಾಕ್ಟು ಮತ್ತು ಪರಿಸರವಾದಿ ಹೇಳಿರುವಂತಹ ಒಂದು ಕ್ಷಾಮದ ಬಗ್ಗೆ ಇರುವಂಥ ಆಘಾತದ ಬಗ್ಗೆ ಒಂದು ವರದಿಯನ್ನು ಮೂರು ತಿಂಗಳ ಒಳಗಡೆನೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ.
ಇದು ಎಷ್ಟೋ ವರದಿಗಳು ನಾನು ನೋಡಿದೆ. ಹಾಗಾದ್ರೆ ಗಂಗಾವಳಿ ನದಿಗೆ ಮುಂಚಿನ ಗತಿ ಏನು? ನೀರಿನ ಎಲ್ಲ ಕಡೆ ಈ ರೀತಿಯಾಗಿದೆ, ಎಲ್ಲಾ ಪಶ್ಚಿಮ ಘಟ್ಟದ ಇಷ್ಟು ಮಳೆಯಾಗಿ ಮಳೆಯನ್ನು ಸಂಗ್ರಹಿಸುವಂತ ಶಕ್ತಿ ಸಾಮರ್ಥ್ಯ ಇಲ್ಲದಾಗ್ತದೆ.
ದಿನೇಶ್ ಹೊಳ್ಳ ಅವರು ಈ ಕಾಡುಗಳಲ್ಲಿ ಸಾಕಷ್ಟು ಸುತ್ತಿ ಬಹಳಷ್ಟು
ಇದು ನಮ್ಮ ಮುಂದಿನ ಎಲ್ಲೋ ಒಂದು ಈ ವರ್ಷದ ಬರಗಾಲದ ದುರಂತ ಕರಾಳ ಛಾಯೆಯನ್ನು ತೋರಿಸ್ತದೆ.
ಅಂದರೆ ಅನುಭವ ಇರುವಂತಹ ಒಂದು ಪರಿಣತರೇ ಅಂತ ಹೇಳ್ಬೋದು.
ಒಂದು ಚೂರು ನೀರಿಲ್ಲ ಅಂತ ಹೇಳಿದ್ರೆ, ಇದು ಸಾಧಾರಣ ಮಾರ್ಚ್ ಏಪ್ರಿಲ್ ಅಲ್ಲಿ ಈ ರೀತಿ ಆಗುವಂಥದ್ದು, ನವೆಂಬರ್ ತಿಂಗಳಲ್ಲಿ ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಏನೋ ಒಂದು ಈ ವರ್ಷದ ಬಹಳ ಒಂದು ಭೀಕರವಾದ ಬರಗಾಲದ ಮುನ್ಸೂಚನೆ ಇಲ್ಲಿ ಕಾಣ್ತಾ ಇದೆ.
ಅವರು ನೇತ್ರಾವತಿ, ಕಾಳಿ ಆ ಪಾತ್ರದಲ್ಲಿ ಆಗಿರುವಂತಹ ಒಂದು ಸಮಸ್ಯೆಗಳ ಬಗ್ಗೆಯೂ ಕೂಡ ವಿಶ್ಲೇಷಣೆ ಮಾಡಿದ್ದಾರೆ.
ಬಹಳ ಅಪಾಯಕಾರಿ ಸನ್ನಿವೇಶ.
ಜೊತೆಗೆ ಗಂಗಾವಳಿ ನದಿ ಏನಿದೆ ಅದಕ್ಕೆ ಸೇರುವಂತಹ ತೊರೆ ಇದು.
ನಮ್ಮ ಪಶ್ಚಿಮ ಘಟ್ಟಗಳ ಆಗುವಂತ ಎಲ್ಲ ಒಂದು ಇದನ್ನು ಮುಂದಾಲೋಚನೆ ಆದ್ರೆ ನಮ್ಮ ಭವಿಷ್ಯದ ಭದ್ರತೆಗಾಗಿ ಪಶ್ಚಿಮ ಘಟ್ಟವನ್ನು ಉಳಿಸಬೇಕು ಎಲ್ಲರೂ ನೋಡಿ ಇಲ್ಲೇ ಸಾಕ್ಷಿ ಕುಟುಂಬ ಕಾಣ್ತಾ ಇದೆ.
ಗಂಗಾವಳಿ ನದಿ ಬಗ್ಗೆ ನೀವೆಲ್ಲ ಕೇಳಿರ್ತೀರ. ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಲಾರಿ ಮತ್ತು ಡ್ರೈವರನ್ನು ಜಲಸಮಾಧಿ ಮಾಡಿ ಎರಡು ತಿಂಗಳು ಹೆಚ್ಚು ಕಡಿಮೆ ನಿರಂತರವಾಗಿ ಸುದ್ದಿ ಆಗಿರುವಂತಹ ಒಂದು ಸ್ಥಳ ಅಥವಾ ನದಿ.
ಪಶ್ಚಿಮ ಘಟ್ಟದ ಭಯಂಕರವಾದ ಅಪಾಯಕಾರಿಗಳನ್ನು ಕಾಣ್ತಾ ಗ್ರಾಮಸ್ಥರು ಸಂರಕ್ಷಣೆ ಕಾಳಜಿ ವಹಿಸಬೇಕು.
ಆ ನ ಆ ನದಿಗೂ ಕೂಡ ಈಗ ರೈ ಹೈವೇ ಪ್ರಾಜೆಕ್ಟ್ಗಳು ಆಗಿರೋ ಆದ ಮೇಲೆ ಆ ಗುಡ್ಡವನ್ನೆಲ್ಲ ಬಗೆದ ಮೇಲೆ ಸಾಕಷ್ಟು ಸಿಳ್ಳು ತುಂಬಿಕೊಂಡಿದೆ. ಅದು ಕೂಡ ಅಂದರೆ ಸರಾಗವಾಗಿ ಹರಿದು ಹೋಗ್ತಿಲ್ಲ ಅಂಥೇಳಿ. ಮತ್ತು ಆ ನದಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ಆ ನದಿ ನದಿಯ ನೀರನ್ನು ಕಾರವಾರ ಪಟ್ಟಣಕ್ಕೆ ಕುಡಿಯುವ ನೀರಿಗಾಗಿ ಒಂದು ಪ್ರಾಜೆಕ್ಟ್ ಕೂಡ ಸಿದ್ಧವಾಗ್ತಿದೆ. ಹಾಗಾಗಿ ಇವೆಲ್ಲ ದೃಷ್ಟಿಯಿಂದ ಮತ್ತು ನಮ್ಮ ರಾಜ್ಯದ ಅತಿ ಹೆಚ್ಚು ಕುಡಿಯುವ ನೀರಿನ ಪ್ರಾಜೆಕ್ಟ್ಗಳು ಆಗಿರೋದೇ ಈ ಪಶ್ಚಿಮ ಘಟ್ಟದ ನದಿ ಮೂಲಗಳಿಂದ, ನೀರಿನ ಮೂಲಗಳಿಂದ. ಅವುಗಳೆಲ್ಲ ಈ ಥರ ಸಣ್ಣ ಸಣ್ಣ ಕವಲುಗಳೆಲ್ಲ ಇಷ್ಟು ಬೇಗ ಬತ್ತಿ ಹೋಗ್ತಿದ್ರೆ ಮುಂದೆ ಆಗುವಂತಹ ಒಂದು ದುರಂತವನ್ನು ಹೊಳ್ಳ ಅವರು ಹೇಳಿದರು. ಅದು ಈಗ ಒಂದು ಬದಿ ಅಂದರೆ ಒಂದು ಎಲ್ಲೋ ನೇವಳಸೆ ಅನ್ನುವಂತಹ ಒಂದು ಗ್ರಾಮಗಳಲ್ಲಿ ಗ್ರಾಮದಲ್ಲಿ ಅದು ಸೂಕ್ಷ್ಮವಾಗಿ ಇರುವಂತಹ ಒಂದು ವಿಷಯವಾಗಿ ಅದನ್ನು ವರದಿ ನೀಡಿಬಿಟ್ರೆ ಅದು ಎಲ್ಲದಕ್ಕೂ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅಲ್ಲ. ಆದರೆ ಅದೊಂದು ಸ್ಟಡಿ ಮಟೀರಿಯಲ್, ಹಾಗಾಗಿ ಅದು ಚೆನ್ನಾಗಿ ಅದು ಆಗಬೇಕು, ಎಷ್ಟು ವರ್ಷಗಳಿಂದ ಅದು ಬತ್ತಿದೆ ಅಂತೇಳಿ. ಯಾಕೆಂದರೆ ಅಲ್ಲಿನ ಡಿ ಸಿ ಎಫ್ ಆಗಿರುವಂಥ ರವಿಶಂಕರ್ ಅವ್ರಿಗೆ ಫೋನ್ ಮಾಡಿ ಕೇಳಿದೆ. ಅವರು ಹೇಳಿದ್ದು ಅಂದರೆ ಇದು ಬಹಳ ವರ್ಷಗಳಿಂದ ಕೂಡ ಫೆಬ್ರವರಿವರೆಗೆ ಅದು ಹೆಚ್ಚು ಕಡಿಮೆ ಅಲ್ಲಿ ಸ್ವಲ್ಪ ನೀರಿನ ಸ್ವಲ್ಪ ಅಂದರೆ ಭಾಗ ಅಂದರೆ ಹಸಿ ಹಸಿ ಸ್ಥಳಗಳಾಗಿ ಇರ್ತಿತ್ತು. ಆದರೆ ಅದು ಈಗ ಬೇಗ ಬೇಗನೆ ಬತ್ತಿ ಹೋಗಿರ್ಬೋದು. ಆದರೆ ಇದು ಇವತ್ತು ನಿನ್ನೆದಲ್ಲ, ಅದು ಬಹಳ ವರ್ಷಗಳಿಂದ ಪಶ್ಚಿಮ ಘಟ್ಟದಲ್ಲಿ ಆಗುವಂಥ ದುರಂತಗಳ ಥರನೇ ಅದು ಕೂಡ ಒಂದು ಅದೊಂದು ಉದಾಹರಣೆ ಅಷ್ಟೇ ಅಂತ ಹೇಳಿ. ಮತ್ತು ತುಂಬ ಜಲಪಾತಗಳ ಮೇಲೆ ಸಾಕಷ್ಟು ಇಂಪ್ಯಾಕ್ಟ್ ಕೂಡ ಆಗಿದೆ. ಡಿಸೆಂಬರಲ್ಲೂ ಕೂಡ ತುಂಬ ಮುದ ನೀಡಬಲ್ಲಂತಹ ಸಾಕಷ್ಟು ಜಲಪಾತಗಳು ಬಹಳ ಬೇಗನೆ ಸಣಕಲಾಗ್ಬಿಡ್ತವೆ. ಆ ಥರದ ಒಂದು ಪರಿಸ್ಥಿತಿ ಇದೆ. ಮತ್ತು ಗಂಗಾವಳಿ ನದಿ ಇದೆಯಲ್ಲ, ಅದು ಸಾಕಷ್ಟು ಉಪನದಿಗಳನ್ನು ಮತ್ತು ಸಾಕಷ್ಟು ಕವಲುಗಳನ್ನು ಸೇರಿಸ್ಕೊಳ್ಳುತ್ತೆ. ಅದು ಬೇಡ್ತಿ ಕೂಡ ಒಂದು ಬಹಳ ಇಂಪಾರ್ಟೆಂಟ್ ನದಿ ಕೂಡ ಅದು. ಅದು ಈಗ ಮತ್ತೆ ಅದರ ಮೇಲೆ ಆಗಿರುವಂಥ ಇಂಪ್ಯಾಕ್ಟ್ ಏನಿದೆಯಲ್ಲ, ಅದು ಪಶ್ಚಿಮ ಘಟ್ಟದ ಮೇಲೆ ಆಗಿರುವಂಥ ಒಂದು ಇಂಪ್ಯಾಕ್ಟ್ ಅಂತಲೇ ಅದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಅದು ಈಗ ವರದಿ ಮೂರು ತಿಂಗಳ ನಂತರ ಬರುತ್ತೆ, ಏನು ಪರಿಣತರು ವರದಿ ಕೊಡ್ತಾರೆ. ಆಮೇಲೆ ಸುಮ್ಮನೆ ಬ್ಲ್ಯಾಂಕ್ ಆಗಿ ಇದು ಹಳೆ ಅಂದರೆ ಮೊದಲಿಂದಲೂ ಆಗ್ತಾ ಇರುವಂಥ ನಿರಂತರ ದೌರ್ಜನ್ಯ ಅಂತ ಹೇಳಿಬಿಟ್ಟು ಏನಾದರೂ ವರದಿ ಕೊಡ್ತಾರಾ ಅಂತ ನೋಡಬೇಕು. ಈಗ ಅದು ನಮ್ಮ ಅರಣ್ಯ ಸಚಿವರು ಆದೇಶ ಮಾಡಿದ್ದಾರೆ. ಅದು ಅದು ಈಗ ಮತ್ತಷ್ಟು ಅಂದರೆ ಚರ್ಚೆಗೆ ಅದು ವಸ್ತು ಆಗಿ ಮಾರ್ಪಟ್ಟಿದೆ. ದಿನೇಶ್ ಹೊಳ್ಳ ಅವರು ಏನು ಹೇಳಿದ್ದಾರೆ ಅಂತ ಹೇಳಿ ಒಂದು ಒಂದು ಸಾರಿ ನೀವು ನೋಡ್ಕೊಬನ್ನಿ. Thank you.
ನಾವು ನೆವಳಸೆ, ಅಂಕೋಲದ ನೆವಳಸೆ ದಟ್ಟ ಅರಣ್ಯದೊಳಗಿದ್ದೇವೆ. ನೆವಳಸೆ ಮೇಲೆ ಗುಡ್ಡಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ಬಹಳ ಆಶ್ಚರ್ಯ ವಿಷಯ ಅಂತ ಹೇಳಿದ್ರೆ, ಮಳೆಗಾಲ ಮುಗೀತು, ಮೊನ್ನೆ ಮೊನ್ನೆ ಮಳೆ ಬರ್ತಿತ್ತು, ತುಂಬಿ ಹರಿಬೇಕಿದ್ದ ಉಪನದಿ ಇದು. ಇಲ್ಲಿ ಗಂಗಾವಳಿಗೆ ಹೋಗುವಂತ ಪಶ್ಚಿಮ ಘಟ್ಟದ ನೀರಿನ ಕೊರತೆ ಸಂಪೂರ್ಣ ಬರಿದಾಗಿದೆ, ಒಂದು ಚೂರು ನೀರಿಲ್ಲ ನೋಡಿ. ಇದು ಯಾವಾಗಲೂ ಸಾಧಾರಣ ಜನವರಿ ಫೆಬ್ರವರಿಗೆ ತುಂಬಿ ಹರಿತಿದ್ದ ನೀರಿನ ಪ್ರದೇಶದಲ್ಲಿ ಇವತ್ತು ಇಷ್ಟು ಮಳೆ ಆಗಿ ನೋಡಿ, ಇವತ್ತು ಎಂಟಿ ಖಾಲಿ, ಏನಿಲ್ಲ, ನೀರೇ ಇಲ್ಲ, ನೀರಿನ ಹರಿವೇ ಇಲ್ಲ. ಈ ಎಷ್ಟೋ ವರದಿಗಳು ನಾನು ನೋಡಿದೆ. ಹಾಗಾದ್ರೆ ಗಂಗಾವಳಿ ಹೊಳೆಗೆ ಮುಂದಿನ ಗತಿ ಏನು? ನೀರಿನ ಎಲ್ಲ ಕಡೆಯಲ್ಲಿ ಈ ರೀತಿ ಆದ್ರೆ, ಎಲ್ಲಾ ಪಶ್ಚಿಮ ಘಟ್ಟದ ಇಷ್ಟು ಮಳೆಯಾಗಿ ಮಳೆಯನ್ನು ಸಂಗ್ರಹಿಸುವಂತ ಶಕ್ತಿ ಸಾಮರ್ಥ್ಯ ಇಲ್ಲ ಅಂತ ಅಂದ್ಕೊಳ್ಳೆ, ಇದು ನಮ್ಮ ಮುಂದಿನ ಎಲ್ಲೋ ಒಂದು ಈ ವರ್ಷದ ಬರಗಾಲದ ದುರಂತ ಕರಾಳ ಛಾಯೆಯನ್ನು ತೋರಿಸ್ತಾ ಇದೆ. ಒಂದು ಚೂರು ನೀರಿಲ್ಲ ಅಂತ ಹೇಳಿದ್ರೆ ಇದು ಸಾಧಾರಣ ಮಾರ್ಚ್ ಏಪ್ರಿಲ್ ನಲ್ಲಿ ಈ ರೀತಿ ಆಗುವಂಥದ್ದು, ನವೆಂಬರ್ ತಿಂಗಳಲ್ಲಿ ಈ ರೀತಿ ಆಗಿದೆ ಅಂತ ಹೇಳಿದ್ರೆ ಏನೋ ಒಂದು ಈ ವರ್ಷದ ಬಹಳ ಒಂದು ಭೀಕರವಾದ ಬರಗಾಲದ ಮುನ್ಸೂಚನೆಯಲ್ಲಿ ಕಾಣ್ತಾ ಇದೆ. ಬಹಳ ಅಪಾಯಕಾರಿ ಸನ್ನಿವೇಶ. ಆದ ಕಾರಣ ನಾವು ಪಶ್ಚಿಮ ಘಟ್ಟಗಳ ಆಗುವಂತ ಎಲ್ಲ ಒಂದು ಇದನ್ನ ಮುಂದಾಲೋಚನೆ ಮಾಡಿದ್ರೆ ನಮ್ಮ ಭವಿಷ್ಯದ ಭದ್ರತೆಗಾಗಿ ಪಶ್ಚಿಮ ಘಟ್ಟವನ್ನು ಉಳಿಸಬೇಕು. ಇಲ್ಲಾಂದ್ರೆ ನೋಡಿ, ಇಲ್ಲೇ ಸಾಕ್ಷಿ ಕುರುಹು ಕಾಣ್ತಾ ಇದೆ. ಪಶ್ಚಿಮ ಘಟ್ಟದಲ್ಲಿ ಭಯಂಕರವಾದ ಅಪಾಯಕಾರಿ ದುರಂತ ಆಗ್ತಾ ಉಂಟು. ನಾವು ಇದನ್ನು ಸಂರಕ್ಷಣೆ ವ್ಯವಸ್ಥೆ ಕಾಳಜಿ ವಹಿಸಬೇಕು.